ಮಚ್ಚ, ನನ್ನ ಫ್ರೆಂಡ್ ಬಂದಿದ್ದಾರೆ. ಎಲ್ಲಿ ಮಚ್ಚ? ಗಾಡಿ ನಿಲ್ಸು ಮಚ್ಚ. ಏನಣ್ಣ ಇಲ್ಲಿ?
ಏನಿಲ್ಲ ಕಣೋ, ಸುಮ್ನೆ ಹಂಗೆ ನಿಂತಿದ್ವಿ.
ಏನು? ಏನು ಸಮಾಚಾರ? ಹೇಗಿದೆಯಾ?
ನಾವು ಚೆನ್ನಾಗಿದೆ, ನೀನ್ ಹೆಂಗಿದ್ಯಾ?
ನಾವು ಚೆನ್ನಾಗಿ, ನೀನು ಹೆಂಗಿದೀಯಾ?
ಚೆನ್ನಾಗಿದ್ದೀನಣ್ಣ. ಲೈಫ್ ಏನಣ್ಣ ಹಿಂಗೈತಣ್ಣ?
ಲೈಫ್ ಮಾಮೂಲಿ ಇದ್ದಿದ್ದೆ.
ಆ ಕೆಲಸಲ್ಲೇ ಬೈಸ್ಕೊಂಡು ಕೆಲಸ ಮಾಡಬೇಕು. ನನಗೂ ಆಸೆ ಐತಣ್ಣ, ನಾನು ಹೀರೋ ಆಗ್ಬೇಕಟ್ಟು ಚಿಕ್ಕ ವಯಸ್ಸಿನ.
ಇವೆಲ್ಲ ಮಾಮೂಲಿ ಕಷ್ಟ ಬಂದೇ ಬಂತು. ಬೈಸ್ಕೊಂಡ್ಮೇಲೆ ಆಮೇಲೆ ಕಷ್ಟಪಟ್ಟು ಪಟ್ಟೆ ಮೇಲೆ ಬರುತ್ತೆ ನಾವು.
ನನಗೆ
ಇವಾಗ ಅವ್ರು ಬೈತಾರೆ ಅಂದ್ಬಿಟ್ಟು ಬೈಸ್ಕೊಂಡ್ ಕೆಲಸ ಅಲ್ಲ. ಬೈತಾರೆ ಎಂತ ಕೇಳು, ಒಳ್ಳೇದಕ್ಕೆ ಬೈಯೋರು, ಕೆಲಸ ಮಾಡ್ಲಿ ಅಂತ. ಇವಾಗ ನೀನ್ ಇಲ್ಲಿ ಕೆಲಸ ಕಲ್ತ್ರೆ ಬೇರೆ ಕಡೆ ನಿಂಗೆ ಸಿಗುತ್ತೆ ಕೆಲಸ.
ಅದು ನಿಜ ಅಣ್ಣ. ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಅಣ್ಣ. ನನಗೆ ನನ್ನ ಕೆಲಸದಲ್ಲಿ ರೀಲ್ಸ್ ಎಲ್ಲ ಮಾಡ್ತೀನಿ, ನೋಡ್ತಾರೆ. ನಂಗೆ ತುಂಬ ಖುಷಿ ಆಯಿತು. ಈ ಪ್ರೀತಿ ಗೌರವ ನನಗೆ ಹಿಂಗೆ ಇರಬೇಕು, ನನಗೆ ಹಿಂಗೆ ಬೆಳೆಸಿ. ನಂಗೆ ತುಂಬ ಖುಷಿ ಆಯಿತು. ಸಿಗೋಣ, ಭೇಟಿ ಮತ್ತೆ ಸಿಗೋಣ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಕೆಲಸ ಐತೆ.
ಸರಿ ಸರಿ.
ಎತ್ತ ಗಾಡಿ.
ಏನೋ ಮಚ್ಚ, ಯಾವಾಗಲೂ ಮೂರೊತ್ತು ರೀಲ್ಸು ರೀಲ್ಸು ಅಂತ ಇರ್ತೀಯಲ್ಲ ಲೇ, ಏನ್ ಬೇರೆ ಕೆಲಸ ಮಾಡೋದೇನು ಇಲ್ವಾ?
ಬೇರೆ ಕೆಲ್ಸಕ್ಕೂ ಹೋಗ್ತೀನಿ ಮಚ್ಚ ನಾನು. ಚಿಕ್ಕ ವಯಸ್ಸಿನ ನಾನು ಹೀರೋ ಆಗಬೇಕು ಅಂತ ಎಷ್ಟು ದಿನದಿಂದ ಆಸೆ ಐತೆ ಗೊತ್ತು ಮಚ್ಚ.
ಹಾ.
ನನ್ನ ನೋಡಿ ಎಷ್ಟೋ ಜನ ಉರ್ಕೊಂತಾರೆ ಮಚ್ಚ. ನನಗೇನು ಬೇಜಾರಿಲ್ಲ, ನಾನು ಒಂದಿನ ಹೀರೋ ಆಗ್ತೀನಿ ಮಚ್ಚ, ಅಷ್ಟೇ ಸಾಕು. ಫ್ರೆಂಡ್ಸ್ ಇದ್ದಾರೆ, ನಂಗೆ ಸಪೋರ್ಟ್ ಮಾಡ್ತಾರೆ ಅಷ್ಟೇ.
ಆಯ್ತು ಆಯ್ತು ಬಿಡು, ದೇವ್ರವನೇ ಮೇಲೆ ಏನು ನೋಡತ್ತಾನೆ, ಎಲ್ಲ ದೇವರೇ ನೋಡ್ಕೊಂತಾನೆ.
ನಮಸ್ಕಾರ, ನನ್ನ ಹೆಸರು ವಿಜಯ್. ನನ್ನ ಇನ್ಸ್ಟಾಗ್ರಾಮ್ ಸ್ಟಬ್ಬನ್ ಕಿಡ್ ವಿಜಯ್. ಇನ್ಮೇಲೆ ನಾನು ಶಾರ್ಟ್ ಫಿಲಮ್ ಎಲ್ಲ ಮಾಡ್ತೀನಿ, ನೋಡಿ ಹಿಂಗೆ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದೀನಿ ಶಾರ್ಟ್ ಫಿಲಮು. ನೋಡಿ, ರೀಲ್ಸು ಚೆನ್ನಾಗಿ ಮಾಡ್ತೀನಿ, ಅದಕ್ಕಿಂತ ಶಾರ್ಟ್ ಫಿಲಮ್ ಇನ್ನೂ ಚೆನ್ನಾಗಿ ಮಾಡ್ತೀನಿ. ನೋಡಿ, ಹಿಂಗೆ ಸಪೋರ್ಟ್ ಮಾಡಿ ನನಗೆ ಅಷ್ಟೇ.